ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಆ, ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಆರು ವಾರದ ನಂತರ ಅಂತ ಹೇಳಿ. ಮ್, ಯಾಕಂದರೆ ರಮೇಶ್ ಅವರಿಗೆ ಆಪ್ರೇಷನ್ ಆಗಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿರ್ತಾರೆ. ಸೊ ಅವರಿಗೆ ಇವತ್ತು ಬ್ಯಾಂಡೇಜ್ ಎಲ್ಲ ಓಪನ್ ಮಾಡೋ ಟೈಮು. ಎಲ್ಲರೂ ಕಾಯ್ತಾ ಇದ್ದಾರೆ ನನ್ನ ಮಗ ಹೇಗೆ ಮ್, ಬರ್ತಾನೆ ಅಂತ. ಸೊ ನೋಡಿ ಹೇಗೆ ರಮೇಶ್ ಅವರು ಬರ್ತಾರೆ ಹೊಸದಾಗಿ ಅಂತ ನೀವೇ ನೋಡ್ಬೋದು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲಕ್ಷ್ಮಿ ಗಂಡ ನಿಮ್ಗೆ ಇಷ್ಟ ಆಗೋ ಥರನೇ ಇರ್ತಾನೆ ನೋಡಿ. ಇಷ್ಟ ಆಮೇಲೆ ಅವನಿಗೆ ಲಕ್ಷ್ಮಿ ಮೇಲೆ ಪ್ರೀತಿ ಹುಟ್ಟುತ್ತಾ ಇಲ್ವಾ, ಅವನು ಲಕ್ಷ್ಮಿ ಜೊತೆ ಚೆನ್ನಾಗಿರ್ತಾನ ಇಲ್ವಾ ಅನ್ನೋದನ್ನು ಈ ಕತೆ ಮೂಲಕ ನೋಡಿ. ಇದಾದಮೇಲೆ ಅವ್ರಿಗೆ ಅವರು ಎಲ್ಲ ಪರ್ಫೆಕ್ಟ್ ಆಲ್ ರೈಟ್ ಆಗೋವರೆಗೂ, ಅಂದರೆ ಹುಷಾರಾಗೋವರೆಗೂ ಅವರು ಒಂದು ಆರು ತಿಂಗಳು ಟೈಮ್ ಕೊಟ್ಟಿರ್ತಾರೆ ಡಾಕ್ಟ್ರು. ಅಲ್ಲಿವರೆಗೂ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಆದಮೇಲೆ ಮುಂದೆ ಲಕ್ಷ್ಮಿ ಓದೋದ್ರ ಬಗ್ಗೆ ಆ, ಅಭಿಪ್ರಾಯನ ತಿಳಿಸ್ತೀವಿ. ಸೊ ಈಗ ನೋಡಿ ಹೇಗೆ ಬರ್ತಾರೆ ರಮೇಶ್ ಅವರು ಅಂತ.
ಡಾಕ್ಟರ್, ಇವತ್ತು ನಮ್ಮನ್ನು ಬರೋಕೆ ಹೇಳಿದ್ರಲ್ಲ, ಏನು ವಿಷಯ? ಅದು ಎಲ್ಲ ನಿಮ್ಮ ಮಗನ ಪ್ರೊಸೀಜರು ಎಲ್ಲ ಮುಗಿದಿದೆ. ಸೊ ಅವರೀಗ ರಿಕವರ್ ಆಗಿದ್ದಾರೆ. ಆದರೆ ನೀವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರಲ್ಲ, ಏನು ಈ ಕೇಸಲ್ಲಿ ಏನೂ ಸಿಗಲಿಲ್ವಾ? ಹಾಂ, ಇನ್ಫಾರ್ಮ್ ಮಾಡಿದ್ದೆ. ಅವರು ನಮ್ಮ ಫ್ಯಾಮಿಲಿ ಫ್ರೆಂಡೇ ಇದ್ದಾರೆ, ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಹೌದಾ ಸರ್? ಸರಿ, ಇವತ್ತಿಗೆ ನಾವು ಆರು ವಾರ ಆಯ್ತಲ್ಲ, ಹಾಗಾಗಿ ಬ್ಯಾಂಡೇಜ್ ಉಚ್ಚಬೇಕಾಗಿತ್ತು. ನಿಮ್ಮ ಮುಂದೆ ಉಚ್ಚಿದ್ರೆ ನಿಮ್ಮ ಮಗ ಯಾರು ಅಂತ ಗೊತ್ತಾಗುತ್ತಲ್ವಾ? ಅದಕ್ಕೆ ರಿಯಲಾಗಿ ನಿಮ್ಮ ಮುಂದೆ ಉಚ್ಚಿದ್ರಾಯ್ತು ಅಂತ ನಾನು ಕರ್ಕೊಂಬಂದೆ. ಯಾಕಂದರೆ ನಾವು ಉಚ್ಚಿ ಆಮೇಲೆ ಇವರು ನಿಮ್ಮ ಮಗ ಅಂತ ತೋರಿಸಿದ್ರೆ ನಿಮಗೆ ಡೌಟ್ ಬರಬಾರ್ದಲ್ವ, ಅದಕ್ಕೆ. ಸರ್, ನೀವು ಇಲ್ಲೇ ಇರಿ. ಹಾಗೆ ಮೇಡಮ್ ಮತ್ತು ಇವರ ರಮೇಶ್ ಅವ್ರ ಮಿಸ್ಸಸ್ನ ಹೊರಗೆ ಕಳಿಸ್ಬಿಡಿ. ಯಾಕಂತಂದರೆ ಅವ್ರಿಗೆ ಅಲ್ಲಿ ಸರ್ಪ್ರೈಸ್ ಆಗಿರಬೇಕು, ಅವ್ರ ಗಂಡ ಅವ್ರ ಮಗ ಹೇಗೆ ಬರ್ತಾನೆ ಅನ್ನೋದು. ನಿಮಗೆ ಗೊತ್ತಿರುತ್ತಲ್ಲ ತಂದೆ ಆದವರಿಗೆ ನಿಮ್ಮ ಮಗ ಹೇಗಿರ್ತಾನೆ ಅಂತ. ಸ್ವಲ್ಪ ಹೊರಗೆ ವೇಟ್ ಮಾಡೋಕ್ಕೆ ಹೇಳ್ತೀರಾ ಸರ್? ಸರಿ ಸರ್. ಶಾಂತ, ಲಕ್ಷ್ಮಿ, ನಿಮ್ಮ ಅತ್ತಿನ ಕರ್ಕೊಂಡು ಹೋಗುವ, ಇಲ್ಲಿ ಹೊರಗಿರಿ. ನಾನು ಕರ್ಕೊಂಬರ್ತೇನೆ ನನ್ನ ಮಗನ.
ಇಲ್ರಿ, ನಾನು ನನ್ನ ಮಗನ ನೋಡಬೇಕು, ನನ್ನ ಮಗ ಹೆಂಗದಾನಂತ.
ನಾನು ನೋಡ್ತೇನಲ್ಲ, ನೋಡಿ ಕರ್ಕೊಂಬರ್ತೇನೆ. ನಿನಗೆ ಆಶ್ಚರ್ಯ ಆಗಬೇಕು ನಿನ್ನ ಮಗ ಹೆಂಗದಾನಂತ. ನನಗೂ ಗೊತ್ತಿಲ್ಲ ನನ್ನ ಮಗ ಹೆಂಗೆ ಆಗಿದಾನ ಅನ್ನೋದು, ನನಗೂ ಕಾತರ ಹೆಚ್ಚಾಗೈತಿ. ಹಠ ಮಾಡಬೇಡ, ಡಾಕ್ಟರ್ ಹೇಳತ್ತಾರು, ಹೊರಗೆ ಹೋಗ್ಕೊಂಡ್ರು.
ಅತ್ತೆ ಬರ್ರಿ.
ಸರ್, ಓಪನ್ ಮಾಡ್ತೀರಾ? ಹ್ಞೂ, ಓಪನ್ ಮಾಡ್ತೀನಿ ಬನ್ನಿ.
ಅಯ್ಯೋ ದೇವ್ರೆ, ನನ್ನ ಮಗ ಹೇಗಿರ್ತಾನೋ ಏನೋ. ಅಪ್ಪ ದೇವ್ರೆ, ನನ್ನ ಗಂಡ ಕ್ಷೇಮವಾಗಿ ಹೇಗಾದರೂ ಇರಲಿ, ಕ್ಷೇಮವಾಗಿ ಆರೋಗ್ಯವಾಗಿ ಮನೆಗೆ ಬರೋವಾಗ ಮಾಡಪ್ಪ ದೇವ್ರೆ. ಶ್ರೀ ರಾಘವೇಂದ್ರ. ದಾರಿದ್ರ ದಾರಿದ್ರ ಯೋಗೇನ ಯೋಗೇನ ಸಂಪನ್ನ ಸಂಪತ್ತಿ ಮಾದೇಹಿ ಭೋ. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು. ಅಮ್ಮ ತಾಯಿ, ನನ್ನವ ನನ್ನ ಮಗ ಕ್ಷೇಮವಾಗಿ ಮನೆಗೆ ಬರೋಂಗೆ ಮಾಡಪ್ಪ.
ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ಅದು ಬ್ಯಾಂಡೇಜ್ ಎಲ್ಲ ರಿಮೂವ್ ಮಾಡಿದ್ದಾರೆ ಮೇಡಮ್. ಅವರಿಗೆ ಬಟ್ಟೆ ಹಾಕ್ತಾಯಿದ್ದಾರೆ. ಈಗ ಬರೀ ಒಂದು ಪ್ಯಾಂಟು ಒಂದು ಬನೀನು ಹಾಕಿರ್ತಾರೆ. ಅವ್ರನ್ನ ಬಹಳ ಹುಷಾರಾಗಿ ನೋಡ್ಕೋಬೇಕು. ಮತ್ತು ಅವ್ರಿಗೆ ಡೈಲಿ ಸ್ನಾನ ಮಾಡಿಸೋ ಹಾಗಿಲ್ಲ. ಅಂದರೆ ಈಗ ನಾವು ಹೊಸದಾಗಿ ಅವ್ರಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡೋದ್ರಿಂದ ಮೈಯಲ್ಲೆಲ್ಲ ಗೀಚು ಬಿದ್ದಂಗೆ ಆಗುತ್ತೆ. ಒಂದು ವಾರದವರೆಗೂ ಅವ್ರಿಗೆ ಬೆಚ್ಚನೆ ನೀರಲ್ಲಿ ಕಾಟನ್ ಅರ್ಬಿಲಿ ಸ್ಮೂತಾಗಿ, ಒಳ್ಳೆ ಕಾಟನ್ ಬಟ್ಟೆ ಇರಬೇಕು, ಯೂಸ್ ಮಾಡಿರೋದು ಇರಬಾರ್ದು. ಆ ಬಟ್ಟೆಯಲ್ಲಿ ಸ್ಮೂತಾಗಿ ಒರೆಸ್ಬೇಕು ಅವ್ರ ಮೈಯೆಲ್ಲ. ಒರೆಸ್ಬಿಟ್ಟು ಅವರಿಗೆ ಭಾಳ ಬ್ರಷ್ ಮಾಡುವಾಗ, ಹಲ್ಲು ತಿಕ್ಕುವಾಗ ಭಾಳ ಫ್ರೆಶ್ಶಾಗಿ ಹಲ್ಲು ತಿಕ್ಕಬೇಕು.
ಸ್ವಲ್ಪ ನಿಧಾನವಾಗಿ ಹಲ್ಲು ತಿಕ್ಕಬೇಕು, ಆ ರೀತಿ ಮಾಡಬೇಕು. ಹಾಗೆ ಅವ್ರಿಗೆ ನೀಟ್ ಊಟ ಸದೇಕು ಭಾಳ ಬಿರುಸನ್ನು ಕೊಡಬಾರ್ದು, ರೊಟ್ಟಿ ಪಟ್ಟಿ ಆ ರೀತಿ ಎಲ್ಲ ಕೊಡಬೇಡಿ. ಅವ್ರಿಗೆ ಗಂಜಿ, ಸ್ಮೂತಾಗಿರೋ ಅನ್ನ, ಈ ರೀತಿ ಸೂಪ್ಗಳು ಈ ರೀತಿ ಮಾಡಿಕೊಡಿ ಅವ್ರಿಗೆ. ಆರೋಗ್ಯಕರವಾದ ಮೊಳಕೆ ಕಾಳು ಎಲ್ಲ ಮೊಳಕೆ ಕಾಳನ್ನ ಹಾಗೆ ಹಸಿದೆ ಕೊಡಬೇಡಿ, ಮೊಳಕೆ ಕಾಳು ಮಾಡಿ ಅವ್ರಿಗೆ ಕುದಿಸಿ ಕೊಡಿ. ಯಾಕಂದರೆ ಅವ್ರಿಗೆ ಅಗ್ಗಿಯೋಕ್ಕೆ ಶಕ್ತಿ ಬೇಕಲ್ವ, ಅದಕ್ಕೆ.
ಸರಿ ಮೇಡಮ್, ಆಯಿತು, ಎಲ್ಲ ಮಾಡ್ತೀವಿ. ಹಾಗೆ ಮೇಡಮ್, ಅವ್ರಿಗೆ ಟ್ಯಾಬ್ಲೆಟು ಎಲ್ಲ ಏನಾದರೂ ಪತ್ತೆ ಇದೆಯಾ?
ಹಾಂ ಮೇಡಮ್, ಬದನೆಕಾಯಿ, ಬಟಾಟೆ ಈ ರೀತಿ ಬರ್ಸಂದೇನು ಕೊಡಬಾರ್ದು. ಹಾಗೆ ಮತ್ತು ಅವ್ರಿಗೆ ಇದು ಏನದು ನೋವಂತೂ ಒಳಗಿರುತ್ತಲ್ವ, ನಾವು ಮೇಲೆ ಚರ್ಮ ಅಷ್ಟೇ ಪ್ಲಾಸ್ಟಿಕ್ ಸರ್ಜರಿ ಮಾಡಿರ್ತೀವಿ, ಹಾಗಾಗಿ ಅವ್ರಿಗೆ ಕಿವ ಆಗಬಾರ್ದಲ್ವ. ಈ ರೀತಿ ನೀವು ಏನು ಒಂದು ಆರು ತಿಂಗಳು ಕೊಡಬೇಡಿ, ಆಮೇಲೆ ಅವ್ರಿಗೆ ಎಲ್ಲ ಕೊಡ್ಬೋದು ನೀವು. ಬೀರಸನ್ನಂತೂ ಹೊಟ್ಟೆ ಈ ಚಪಾತಿ ರೊಟ್ಟಿ ಏನೂ ಕೊಡೋಕೆ ಹೋಗಬೇಡಿ ಅವ್ರಿಗೆ. ಎಲ್ಲ ಸ್ಮೂತಾಗಿರಬೇಕು ಸೂಪ್ಗಳು ಈ ರೀತಿ. ಅವ್ರನ್ನ ಕೇರ್ಫುಲ್ಲಾಗಿ ಒಂದು ಸಣ್ಣ ಪಾಪು ನೋಡ್ಕೋತೀರಲ್ಲ ಆ ರೀತಿ ನೋಡ್ಕೋಬೇಕು ನೋಡಿ, ಆವಾಗಲೇ ಅವರು ಹುಷಾರಾಗೋದು. ಮತ್ತು ಮೋಷನ್ ಮಾಡುವಾಗಲೇ ಅವರು ಭಾಳ ಫ್ರೆಶ್ಶಾಗಿ ಫ್ರೆಶ್ ಮಾಡಿ ಮೋಷನ್ ಮಾಡಬಾರ್ದು, ನಿಧಾನವಾಗಿ ಮೋಷನ್ ಆಗುವಂಗೆ ನಾವು ಟ್ಯಾಬ್ಲೆಟ್ ಕೊಟ್ಟಿರ್ತೀವಿ. ನೀವು ನಿಧಾನವಾಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕು, ಅದು ನಿಮ್ಮ ಜವಾಬ್ದಾರಿ ಹೆಂಡತಿ ಆಗಿರೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ತಾಯಿನೂ ಮಾಡ್ಬೋದು ಹೆಂಡ್ತಿನೂ ಮಾಡ್ಬೋದು. ಮಗಂದ ಮಾಡಿದ್ರೆ ತಾಯಿಗೇನು ತಪ್ಪಿಲ್ಲ, ನೀವಿದ್ದಾಗ ನೀವು ಮಾಡಿ, ಹಾಗೆ ಅವರಿದ್ದಾಗ ಅವ್ರು ಮಾಡಲಿ. ಹಾಗೆ ಮೇಡಮ್, ಮುಟ್ಟಾದಾಗ ನೀವು ಅವ್ರನ್ನ ಮುಟ್ಟಕ್ಕೆ ಹೋಗಬೇಡಿ. ಇದು ಒಂದು ಅಂದರೆ ಆಪರೇಷನ್ ಆಗಿರುತ್ತಲ್ಲ, ಅವ್ರಿಗೆ ಏನೂ ಇನ್ಫೆಕ್ಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ.
ಸರಿ ಮೇಡಮ್, ನಾನು ನನ್ನ ಮಗನನ್ನು ಒಗತಿಂದ ನೋಡ್ಕೋತೀನಿ. ಏನಾದ್ರು ಹಾಗೆ ಇವಳು ಮುಟ್ಟಾದಾಗ ನಾನು ಇವಳನ್ನ ದೂರನೇ ಇಡ್ತೀನಿ, ಅವನ ಹತ್ರ ಹೋಗಕ್ಕೆ ಬಿಡಲ್ಲ.
ಹೋಗ್ಬೋದು ಮೇಡಮ್, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮುಟ್ಟಬಾರ್ದು ಅಷ್ಟೇ. ಅವ್ರ ಹತ್ರ ಹೋಗಿ ನಿಂದಿರ್ಬೋದು, ಮಾತಾಡ್ಬೋದು, ಎಲ್ಲ ಮಾಡ್ಬೋದು, ಆದರೆ ಅವ್ರನ್ನ ಮುಟ್ಟೋಂಗಿಲ್ಲ ಅಷ್ಟೇ.
ಸರಿ ಮೇಡಮ್, ಹಾಗಾದರೆ ಈಗ ನಮ್ಮ ಯಜಮಾನ್ರು ಬರ್ತಾ ಇದ್ದಾರಾ? ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ, ನಾನು ಕಾಯ್ತಾ ಇದ್ದೀನಿ ನನ್ನ ಮಗನ ನೋಡೋಕ್ಕೆ.
ಬರ್ತಾರೆ, ಅವ್ರಿಗೆ ಭಾಳ ಅಳೋದು ಕರೆಯೋದು ಮಾಡಬೇಡಿ. ಸರಿ, ನಾನು ಕರ್ಕೊಂಡು ಬರ್ತೀನಿ, ಬನ್ನಿ ಸರ್, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ ಸರ್.
ಅಮ್ಮ, ನಿಧಾನಕ್ಕೆ ಬಾ ಮಗನೇ, ನಿಧಾನಕ್ಕೆ.
ಸರ್ ನೋಡಿ, ಜಾಸ್ತಿ ನಡ್ಸೋಕೆ ಹೋಗ್ಬೇಡಿ, ಅಂದರೆ ಅವರು ಚರ್ಮ ಸ್ಮೂತ್ ಇರುತ್ತೆ ಈಗ, ಅದಕ್ಕೆ.
ಅಮ್ಮ,
ಮಗನೇ, ನನ್ನಪ್ಪ ಅಲ್ಲ, ನೀನೇ ನನ್ನ ಮಗ ಅಂತ ಅನ್ನಿಸ್ಬಾರ್ದಲ್ಲ, ಆ ರೀತಿ ಚೇಂಜ್ ಆಗ್ಬಿಟ್ಟಲ್ಲೋ ನನ್ನ ಮಗನೇ. ಇದೇನೋ ನಿನಗೆ, ಇದೇನೋ ಮಾಡ್ಕೊಂಬಿಟ್ಟೆ ಕಂದ, ಏನು ಮಾಡ್ಕೊಂಬಿಟ್ಟೆ ನನ್ನ ಮಗನೇ ನೀನು? ನೀನು ನನ್ನ ಮಗ ಅಂತ ಗುರ್ತು ಹಿಡಿಯಷ್ಟು ಹಿಡಿದಷ್ಟು ಸ್ಥಿತಿಗೆ ಹೋಗ್ಬಿಟ್ಟಲ್ಲೋ, ಇದೇನೋ ನಿನ್ನ ಹಣೆ ಬರ. ಅಲ್ಲಪ್ಪ, ಎಷ್ಟು ಚೆನ್ನಾಗಿದ್ದವನು, ಹೇಗಾಗ್ಬಿಟ್ಟೆ ನೀನು?
ಇಲ್ಲಿ ಕರ್ಕೊಂಬ ಶಾಂತ, ಕೂತ್ಕೊಳ್ಳಿ. ಅಮ್ಮ, ನನ್ನ ನನ್ನ ತಪ್ಪಾಯ್ತಮ್ಮ. ಇನ್ನೊಮ್ಮೆ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲಮ್ಮ. ನಾನು ಮಾಡಿದ್ದು ತಪ್ಪಾಯ್ತಮ್ಮ. ಆ ದೇವರು ನನಗೆ ಸರಿಯಾದ ಶಿಕ್ಷೆ ಮಾಡ್ದ, ಸರಿಯಾದ ಶಿಕ್ಷೆ ಮಾಡ್ದ.
ರೀ, ಹೇಗಿದ್ದೀರಾ?
ಪರವಾಗಿಲ್ಲ.
ರೀ ಬನ್ನಿ, ಶಾಲ್ ತೊಗೊಂಬರಲ್ಲ ನಿಮಗೆ?
ಶಾಲ್ ಬೇಡಮ್ಮ, ಈ ಕಾರಲ್ಲೇ ಕರ್ಕೊಂಡು ಹೋಗೋಣಲ್ಲ, ಹಾಗೆ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸ್ಬಿಡೋಣ. ಅವನು ಟ್ರೀಟ್ಮೆಂಟ್ ಅದು ಇವರೇ ಸಿಸ್ಟರ್ ಬಂದು ಒಂದು ಸ್ವಲ್ಪ ಮನೆಗೆ ಚೆಕ್ ಮಾಡ್ತಿರ್ತಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಪ್ರೊಸೀಜರ್ ಮುಗ್ದಿದೆ, ಕರ್ಕೊಂಡು ಹೋಗ್ಬಿಡೋಣ ಈಗ.
ಸರಿ ಮಾವ, ಬನ್ನಿ ರೀ, ಹೋಗೋಣ. ನಾನು ಮಗನೇ ನಡಿ.
ನೋಡಮ್ಮ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ತೊಗೊಳಮ್ಮ ಈ ದುಡ್ಡನ್ನ. ನೀನು ನನ್ನ ಮಗನ ಚೆನ್ನಾಗಿ ನೋಡ್ಕೊಂಡ್ರೆ ಅದಕ್ಕೆ ಇದು ನಿನ್ನ ಟಿಪ್ಸು.
ಬೇಡ ಸರ್, ನಿಮ್ಮ ಖುಷಿ ಇದ್ದರೆ ಸಾಕು. ಈ ರೀತಿ ದುಡ್ಡು ತಗೊಳ್ಳೋ ನನಗೆ ಅಭ್ಯಾಸ ಇಲ್ಲ. ನಾನು ಬಂದು ಪೇಷಂಟ್ನ ಎಲ್ಲ ನಮ್ಮ ಮನೆಯವ್ರ ಥರನೇ ನೋಡ್ಕೋತೀನಿ, ಅದರಲ್ಲೇನು ತೊಂದರೆ ಇಲ್ಲ. ಈ ರೀತಿ ದುಡ್ಡು ಬೇಡ.
ನೀನು ಮಾಡಿದ ಕೆಲಸಕ್ಕೆ ಕಾಣಿಕೆ ಕೊಡ್ತಾನೆ ಅನ್ಕೋಬೇಡ, ನಾನು ಪ್ರೀತಿಯಿಂದ ನನ್ನ ಮಗಳು ಅಂತ ಕೊಡ್ತಾ ಇದ್ದೀನಿ. ಇಟ್ಕೊಮ್ಮ, ಏನಾದರೂ ನಿನ್ನ ಖರ್ಚಿಗಾಗುತ್ತೆ. ಹ್ಞೂ.
ದಿನ ಬಂದು ನನ್ನ ಮಗನ ಚೆಕ್ ಮಾಡ್ಕೊಂಡು ಹೋಗಮ್ಮ, ಅವ್ನು ಹೇಗಿದ್ದಾನೆ ಏನು ಅಂತ. ಹ್ಞೂ, ನಿಂಗೆ ಇನ್ನೂ ಏನಾದರೂ ಬೇಕಾದರೂ ಸಹಾಯ ಮಾಡ್ತೀನಿ, ನನ್ನಿಂದ ಏನಾದರೂ ಸಹಾಯ ಬೇಕಾದರೆ ಕೇಳಮ್ಮ.
ಸರಿ ಸರ್, thanks.
ತಗೊಳಮ್ಮ, ನಾವು ಬರ್ತೀವಿ ಹಾಗಾದರೆ.
ಸರಿ ಸರ್, ಹೋಗಿ ಬನ್ನಿ.
ಡಾಕ್ಟ್ರು?
ಡಾಕ್ಟ್ರು ಅಂದರೆ ಬೆಳಗ್ಗೆಯಿಂದ ಇವ್ರ ಹತ್ರನೇ ಇದ್ದರು. ಇವ್ರಿಗೆಲ್ಲ ಬ್ಯಾಂಡೇಜ್ ಬಿಚ್ಚೋದು ಎಲ್ಲ ಡಾಕ್ಟ್ರೇ ಮಾಡಿದ್ರಲ್ವ ಕೇರ್ಫುಲ್ಲಾಗಿ. ಈಗೆಲ್ಲ ಪೇಷಂಟ್ಗಳಿಗೆ ರೌಂಡ್ಸ್ಗೆ ಹೋಗಿದ್ದಾರೆ. ಸೊ ಬರೋದು ಒಂದು ಎರಡು ಅವರ್ ಆಗುತ್ತೆ ಸರ್.
ಓಹ್ ಹೌದಾ, ಸರಿ, ನಾನು ಕೇಳಿನ ಅಂತ ಹೇಳಮ್ಮ, ಬರ್ತೀನಿ.
ಸರಿ ಸರ್, thanks sir.
ನಾವು ನಿಮಗೆ thanks ಹೇಳ್ಬೇಕಮ್ಮ, ನನ್ನ ಮಗನ ಉಳಿಸ್ಕೊಟ್ಟಂಥ ದೇವ್ರು ನೀವು, ನೀವು ಡಾಕ್ಟ್ರು ಎಲ್ಲರೂ ನಿಮಗೆ thanks. ಬರ್ತೀನಿ.
ಎಷ್ಟು ಒಳ್ಳೆ ಮನಸ್ಸು ಇವ್ರದ್ದು, ಅಷ್ಟು ಒಳ್ಳೆ ಮನಸ್ಸು ಇರೋದಕ್ಕೆ ಇವ್ರ ಮಗ ಉಳ್ಕೊಂಡಿರೋದು.
ನನ್ನ ಮಗ ಕ್ಷೇಮವಾಗಿ ಮನೆಗೆ ಬಂದಲ್ಲ, ಅಷ್ಟೇ ಸಾಕು. ಅವನ ಮುಖ ಹೆಂಗಾರ ಇರುವತ್ಯಾಕ, ನನ್ನ ಮಗ ಮನೆಗೆ ಬಂದಲ್ಲ, ನನಗೆ ಅದೇ ಒಂದು ಖುಷಿ ರೀ. ಅದಕ್ಕೆ ನನಗೆ ಎಷ್ಟು ದೇವ್ರಿಗೂ ನಮಸ್ಕಾರ ಹಾಕಿದ್ರು ಸಾಲಲ್ಲ. ಲಕ್ಷ್ಮಿ, ದೇವ್ರಿಗೆ ತುಪ್ಪ ದೀಪ ಹಚ್ಚಿದಿನ? ಅತ್ತೆ, ನಾನು ಬಂದು ಸ್ನಾನ ಮಾಡಿ ದೇವ್ರಿಗೆ ತುಪ್ಪ ಪೂಜೆ ಮಾಡಿ ತುಪ್ಪದ ದೀಪ ಎಲ್ಲ ಹಚ್ಚಿದ್ದೀನಿ. ಎಲ್ಲ ಮನೆಯೆಲ್ಲ ಒರೆಸ್ದೆ. ನೀವು ಹಾಸ್ಪಿಟ್ಲಲ್ಲಿ ಇದ್ರಲ್ಲ ಅವಾಗೆಲ್ಲ ಒರೆಸಿ ಎಲ್ಲ ಅಡುಗೆ ಗಿಡ್ಗೆ ರೆಡಿ ಮಾಡಿಕೊಂಡು ಡಬ್ಬಿ ಕಟ್ಕೊಂಡ್ಬರ್ಬೇಕಂದ್ರೆ ಇವಾಗ ಡಿಸ್ಚಾರ್ಜ್ ಅಂದ್ರಲ್ಲ ಮಾವ, ಅದಕ್ಕೆ ಡಬ್ಬಿ ಕಟ್ಟಿರಲಿಲ್ಲ. ಎಲ್ಲ ರೆಡಿ ಮಾಡಿದ್ದೀನಿ ಅತ್ತೆ, ಏನೂ ಇಲ್ಲ ಮನೇಲಿ ಎಲ್ಲ ಕೆಲಸ ಮುಗಿದಿದೆ. ಅವ್ರಿಗೆ ಈಗ ಗಂಜಿ ಕುಡಿಸೋದು, ಬಿಸಿ ಬಿಸಿ ಗಂಜಿ ಮಾಡಿಟ್ಟು ಬಂದಿದ್ದೀನಿ, ಅವ್ರಿಗೆ ಗಂಜಿ ಕುಡಿಸ್ಬೇಕಷ್ಟೆ. ಆಮೇಲೆ ಸಾಯಂಕಾಲ ಮೈ ಒರೆಸಿ ಬೇರೆ ಬನೇನು ಮತ್ತು ಏನಾದರೂ ಹೀಗೆ ಲುಂಗಿ ಟೈಪು ಹಿಂಗೆ ಅಂಟಿಸೋದಿರುತ್ತಲ್ಲ ಮಾವ, ಅದನ್ನ ತೊಗೊಂಬಂದ್ಬಿಡಿ. ಅವ್ನಿಗೆ ಹಿಂಗೆ ಅವ್ರಿಗೆ ಈ ರೀತಿ ಹಿಂಗೆ ಲುಂಗಿನ ಅಂಟಿಸ್ಬಿಟ್ಟು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಮಾವ. ಪಾಪ ಪ್ಯಾಂಟ್ ಹಾಕೋದು ಕಳಿಯೋದು ಅಂದರೆ ಅವ್ರಿಗೂ ಒಂಥರ ಇದು ಅನಿಸುತ್ತೆ. ಲುಂಗಿ ಆದರೆ ಬರೋಬ್ಬರ್ ಬರುತ್ತೆ ಮಾವ. ಈಗ ಹೊಸ ಟೈಪ್ ಬಂದಿದೆಯಲ್ಲ, ಅದು ಅವ್ರಿಗೆ ಕಂಫರ್ಟೇಬಲ್ ಆಗುತ್ತೆ ಮಾವ.
ಹೌದಮ್ಮ, ನನಗೂ ಹೊಡೆದೇ ಇಲ್ಲ ನೋಡು. ಪಾಪ ಪ್ಯಾಂಟ್ ಹಾಕುವಾಗ ಎಷ್ಟು ಕಷ್ಟಪಟ್ಟನೋ ಏನೋ. ಸರಿ ಹಾಗಾದ್ರೆ ನಾನು ಆ ಲುಂಗಿ ಈಗ ಹೋಗಿ ತರಕ್ಕೆ ಹೇಳ್ತೀನಿ ಆಳುಗಳಿಗೆ, ತೊಗೊಂಡು ಬರ್ತಾರೆ ಚಲೋದು.
ಹೌದ್ರಿ, ಮಗಳಿಗೂ ಏನು ಹೇಳಿಲ್ಲ, ಮಗನಿಗೂ ಇನ್ನೂ ಹೇಳಿಲ್ಲ. ಬಂದ ತಕ್ಷಣ ಅವನು ಆಶ್ಚರ್ಯ ಪಡಬಾರ್ದಲ್ಲ, ನಮ್ಮನ್ನ ಇವನು ಯಾರು ಅಂತ ಅಲ್ವಾ. ಮಗನಿಗೂ ಫೋನ್ ಮಾಡಿ ಹೇಳಬೇಕು, ಮತ್ತು ರೂಪನ್ಗೂ ಏನು ಸುದ್ದಿನೇ ಮೂಡಿಸಿಲ್ಲ, ಅವನಿಗೂ ಹೇಳಬೇಕು. ಹಾಗೆ ಬೀಗರ ಮನೆಯವ್ರಿಗೂ ಒಂಚೂರು ಹೇಳ್ಬಿಡ್ಬೇಕು ರೀ, ಯಾಕಂದರೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ಬಿಟ್ರೆ ಬರೋಬ್ಬರ ಆಗುತ್ತೆ. ಇಲ್ಲಾಂದರೆ ನಾಳೆ ಏನೋ ಒಂದು ಲಕ್ಷ್ಮಿನೇ ಒಂದು ಅವ್ರ ಜೊತೆ ಸುತ್ತಾಡಕತ್ರೂ ಇವನು ಯಾರ ಜೊತೆ ಸುತ್ತಾಡಕತ್ಲು ಅಂತ ಇದು ಮಾಡುತ್ತೆ. ಹಾಗಾಗಿ ನೀವು ಇದನ್ನು ಎಲ್ಲ ಜನತೆಗೂ ಅನೌನ್ಸ್ ಮಾಡಬೇಕು, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲನೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾಳೆ ನನ್ನ ಮಗ ಇವನಲ್ಲ ಅಂತ ಯಾರು ಅನ್ಬಾರ್ದಲ್ವ.
ಬೇಡ ಬೇಡ, ಈಗ ಅವ್ನು ಹುಷಾರಾಗಲಿ. ಈಗೇನು ಅವ್ನು ಹೊರಗೆ ಹೋಗಲ್ಲ, ಅವನ ಜೊತೆ ಏನು ಲಕ್ಷ್ಮಿ ಸುತ್ತಾಡಕ್ಕೆ ಹೋಗಲ್ಲ, ಮನೇಲೇ ಇರ್ತಾನ, ಇರಲಿ ಒಂದೆರಡು ತಿಂಗಳು ಹೋಗಲಿ. ಹೋಗಿ ಆಮೇಲೆ ಲಕ್ಷ್ಮಿ ಅವನ ಜೊತೆ ಇಬ್ಬರನ್ನೂ ನಾನು ಎಲ್ಲ ಮೀಡಿಯಾದವ್ರನ್ನ ಕರೆದ್ಬಿಟ್ಟು ಇದನ್ನು ತೋರಿಸ್ತೀನಿ. ಈಗ ರೂಪನ್ಗೆ ಸುದ್ದಿ ಹೇಳೋದು ಬೇಡ, ಹಂಗೆ ರಾಜುಗೂ ಹೇಳೋದು ಬೇಡ. ಅವನು ಪಾಪ ಹನಿಮೂನ್ ಹೋಗೋನೆ, ಹೆಂಗೋ ಇಷ್ಟು ದಿನನೇ ತಡ್ಕೊಂಡಿದ್ದೀವಿ ಅಂತೆ ಆರು ವಾರ, ಇನ್ನು ಮತ್ತೆ ಇನ್ನೊಂದು ಒಂದು ತಿಂಗಳು ಬಿಟ್ಟು ಬರ್ತೀನಿ ಅನ್ನೋಕ ನಾನು ಅಲ್ಲೇ ಎಂಜಾಯ್ಮೆಂಟ್ ಅವ್ನು ಚಲೋ ಆಗತ್ತೇನೋ. ನಾನು ಇಲ್ಲಿ ವಿಷಯ ಏನೂ ಹೇಳಿಲ್ಲ, ಫೋನ್ ಮಾಡ್ತಾ ಇರ್ತಾನೆ, ಅದು ನಾನು ಏನೂ ಹೇಳಿಲ್ಲ. ಹ್ಞೂ, ಇವರೆಲ್ಲ ಹುಷಾರಾದ್ಮೇಲೆ ಪಾಪ ಇವ್ರನ್ನೂ ಹನಿಮೂನಿಗೆ ಕಳ್ಸಿದ್ರಾಯ್ತು. ಹೇಗೋ ನನ್ನ ಮಗ ಹೊಸ ಲೈಫಿಗೆ ಜೀವನಕ್ಕೆ ಕಾಲಿಟ್ಟಿದ್ದಾನೆ, ಹಾಗೆ ಅವನು ಹೆಂಡತಿ ಅವನು ಸುತ್ತಾಡ್ಕೊಂಡು ಬರಲಿ. ಹ್ಞೂ,
ಮೊದಲು ನನ್ನ ಮಗ ಹುಷಾರಾಗಲಿ ರೀ, ಆಮೇಲೆ ನೋಡೋಣಂತೆ. ನನ್ನ ಮಗ ಹುಷಾರಾಗಬೇಕು ಅಷ್ಟೇ, ನನ್ನ ಕಂದ ಪಾಪ. ಲಕ್ಷ್ಮಿ, ಹೋಗಿ ಗಂಜಿ ತೊಗೊಂಡು ಬಾ. ಆತಿ.
ಅತ್ತೆ, ಅದು ಅವ್ರ ಹತ್ರ ಕೆಂಬೇಡಿ, ಡಾಕ್ಟ್ರು ಅವ್ರಿಗೆ ಇನ್ಫೆಕ್ಷನ್ ಆಗುತ್ತೆ ಅಂದಾರೆ. ಹೇಳಿದ್ರಲ್ಲ ಸಿಸ್ಟರ್ ಅವ್ರ ಹತ್ರ ಈ ರೀತಿ ಎಲ್ಲ ಇರಬೇಕು ಅಂತ. ಅಂದರೆ ಇವಾಗ ತಾನೇ ಹಸಿ ಆಪ್ರೇಷನ್ ಆಗಿರುತ್ತಲ್ಲ, ಎಲ್ಲ ಹಸಿ ಜಾಗ ಇರುತ್ತೆ, ಅದಕ್ಕೆ ಸಡನ್ನಾಗಿ ನಾವು ಕೆಮ್ಮೋದ್ರಿಂದ ಅವ್ರ ಸ್ಕಿನ್ಗೆ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಹೌದವ್ವ, ನನಗೂ ಗೊತ್ತಾಗಲಿಲ್ಲ, ಸಡನ್ನಾಗಿ ಹಂಗೆ ಕೆಂಬಿಟ್ನಿ. ಹೊರಗೆ ಬರ್ತಾನೆ, ನನಗೂ ಯಾಕೋ ಕೆಮ್ಮು ಹತ್ತು ಬಿಟ್ಟೈತಿ ಚಳಿಗೆ. ಅವನೊಂದು ಸ್ವಲ್ಪ ಬೆಚ್ಚಗಡವ ಬಚ್ಚಿ ಇದೇ ರೀತಿ ರಗ್ಗನ ಪೂರ್ತಿ ಮುಸುಕಾಕ್ಬಿಡಂಗ. ಹ್ಞೂ ನಾನು ಗಂಜಿ ಕೊಟ್ಟು ಕಸ್ತೇನೆ ಇರು, ನಿಮ್ಮಮ್ಮನ ಕೈಲಿ ನೀನು ಕುಡಿಸು ಇಲ್ಲೇ ಕೂತು.
ಸರಿ ಲಕ್ಷ್ಮಿ, ಹುಷಾರಾಗಿ ನೋಡ್ಕೊಮ್ಮ. ಹ್ಞೂ ನಿನ್ನ ಅವನು ಪ್ರೀತಿ, ನಿನ್ನ ಪ್ರೀತಿ ನೋಡಿ ಅವ್ನು ನೀನು ಪ್ರೀತಿಸ್ಬೇಕು, ಆ ರೀತಿ ನೀನು ಅವ್ನು ನೋಡ್ಕೋಬೇಕು.
ಸರಿ ಮಾವ, ಅವ್ರು ನಾನು ಒಪ್ಕೊಳ್ಳೋ ಹಾಗೆ ನಾನೇ ಮಾಡ್ತೀನಿ ಮಾವ. ತುಂಬ ಒಳ್ಳೆಯವರು ಮಾವ ನೀವು.
ನನಗೆ ಗೊತ್ತಮ್ಮ ಅವನು ನಿಂಗೆ ಸೇರಲ್ಲ ಅಂತ, ನಿಮ್ಮ ಅತ್ತೇನೂ ನಿಂಗೆ ಸೇರಲ್ಲ, ನಿಮ್ಮ ನಾದಿನೂ ಸೇರಲ್ಲ. ಆದರೆ ನೀನು ಇಲ್ಲಿ ಒಳ್ಳೆತನದಿಂದ ಬಾಳ್ತಾ ಇದೀಯ, ಆ ಒಳ್ಳೆತನ ನಿನ್ನ ಕೈ ಹಿಡಿಯುತ್ತೆ. ಒಳ್ಳೇದಾಗಲಿ ಮಗಳೇ. ಹ್ಞೂ ಎಲ್ಲ ಒಳ್ಳೇದಾಗಲಿ. ನೀನು ಇದನ್ನು ಮಾಡು, ಹ್ಞೂ ಅವನ ಆರೈಕೆ ಮಾಡು. ಬರಲ್ಲ?
ಸರಿ ಮಾವ. ರೀ, ಏನಾದರೂ ಕಾಲು ಕೈ ಒತ್ತಲ ರೀ, ನುಸ್ತಾ ಇದ್ದಾವ?
ಬೇಡ ಲಕ್ಷ್ಮಿ.
ಇವ್ರು ಯಾಕೋ ಬದಲಾದಾಗಿದ್ದಾರೆ. ಅಮ್ಮ ಅಮ್ಮ ಎಲ್ಲಿದ್ದೀಮ್ಮ?
ಏನ್ ಮಗಳೇ ಕರ್ದೆ?
ಅಮ್ಮ ಮೆತ್ತಗಮ್ಮ, ಮಲಗಿದಾರವರು.
ಹೆಂಗೆ ನನ್ ಚಮತ್ಕಾರ?
ಏನಮ್ಮ ಹೇಳ್ತಾ ಇದೀಯಾ?
ನಾನು ಇವನ್ ಎಲ್ಲಿದ್ದಾನೆ ಅಂತ ನೋಡೋಣ ಅಂತ ಹೊರಟಿದ್ದೆ ಮಗಳೇ. ಆದ್ರೆ ಇವನು ಒಂದು ಹುಡುಗಿ ಜೊತೆ ಛೀ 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 ಮಲ್ಕೊಂಡ್ಬಿಟ್ಟಿದ್ದಮ್ಮ. ಅದೇ ಕುಡ್ತಾ ಅದು ಇದು ತಿಂತ ಅವ್ರ ಜೊತೆ ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಅದನ್ನ ನೋಡಿ ನಂಗೆ ಸಿಟ್ ತಡೆಯಕ್ಕಾಗ್ಲಿಲ್ಲ. ಗಾಳಿಲಿ ಇವ್ರನ್ನ ಇದನ್ ಮಾಡೋಣ ಅಂತ ಅನ್ಕೊಂಡೆ, ಅದು ಬೆಂಕಿ ತಗಲ್ಬಿಡ್ತು. ಬೆಂಕಿ ತಗಲ್ದಾಗ ಇವನ್ನ ಕಾಪಾಡ್ಬೇಕು ಅನ್ಕೊಂಡೆ, ಹುಡುಗಿ ಬೆಂಕಿ ತಗಲ್ತಲ್ಲ, ಹಾಗಾಗಿ ಹುಡುಗಿನ ಕಾಪಾಡಕ್ಕೆ ಇವನ್ ಹೋದ, ಇವನ್ಗೂ ಬೆಂಕಿ ತಗಲ್ತು. ಅದಕ್ಕೆ ಇವನ್ನ ದೂರ ಎಳೆದು ಹೋದ್ರೆ ಇವನ್ ಬದುಕ್ತಾ ಅವನು, ಅವಳು ಸತ್ತೋದ್ಲು. ಹ್ಮ್ ಇವನ್ಗೂ ಸ್ವಲ್ಪ ಎಲ್ಲ ಸುಟ್ಟಿದೆ. ಹೀಗಾಗಿ ಇಬ್ಬರನ್ನ ಎತ್ತಿಕೊಂಡು ಹೋಗಿ ನಾನೇ ಹಾಸ್ಪಿಟಲ್ ಬಾಗಿಲಲ್ಲಿ ಹಾಕಿ ಬಂದೆ. ಹಾಸ್ಪಿಟಲ್ ಅವ್ರನ್ನ ಕರ್ಕೊಂಡು ಬರೋ ಹಾಗೂ ನಾನೇ ಮಾಡಿದೆ. ಆದ್ರೆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದಾರೆ ಅವರು, ಯಾರು ತಂದಿಟ್ಟವ್ರು ಏನು ಅಂತ. ನಾನೇ ಕಾಣ್ತೀನಿ, ನಾನೀಗ ಮಾತಾಡೋದು ನಿನ್ ಗಂಡನ್ ಕೇಳಿಸಲ್ಲ, ನೀನ್ ಮಾತಾಡೋದಷ್ಟೇ ಕೇಳಿಸುತ್ತೆ. ಅದಕ್ಕೆ ನೀನು ಮಾತಾಡಕ್ ಹೋಗ್ಬೇಡ. ಹ್ಮ್ ಅವ್ನಿಗೇನು ಕೇಳಿಸಲ್ಲ, ನಾನೇನು ಕಾಣಿಸಲ್ಲ ನೋಡು. ಎಲ್ಲ ನಾನು ಮಾಡಿದೀನಿ. ಅವನಿನ್ ಚೇಂಜ್ ಆಗಿ ಆಗ್ತಾನೆ. ಅವನು ನಿನ್ನ ಗಂಡನ ಮುಖ ನೋಡಕ್ಕೆ ನಂಗೆ ಆಗ್ತಾ ಇರ್ಲಿಲ್ಲ. ಅದಕ್ಕೆ ನಾನು ಇದು ಯಾರ ಮುಖ ಗೊತ್ತೇನೆ? ಯಾರ ಮುಖ ಗೊತ್ತೇನೆ?
ಯಾರ್ದಮ್ಮ?
ನಿನಗಿನ್ನ ಒಂದು ವಿಷಯ ಗೊತ್ತಿರ್ಲಿಲ್ಲ ಮಗಳೇ. ಮಿಲಿಟ್ರಿಲಿ ನನ್ನ ತಮ್ಮ ಇದ್ದ. ಅವನು ಯುದ್ಧ ಆಡುವಾಗ ಪ್ರಾಣನ ಕಳ್ಕೊಂಡ. ಅವನ ದೇಹನ ಅವರು ಅಲ್ಲೇ ಇದನ್ನ ಮಾಡ್ತಾ ಇದ್ರು. ನಾನು ಹಿಂಗಂದೆ, ನಮ್ಮ ಅಳಿಯ ಇದ್ದಾನೆ, ಅಲ್ಲೇ ಕೊಟ್ಬಿಡಿ, ನಾವು ಪ್ಲಾಸ್ಟಿಕ್ ಸರ್ಜರಿ ಮಾಡ್ತೀವಿ ಅಂದಾಗ ಅವರು ಕೊಟ್ಟರು. ಆವಾಗ ನನ್ನ ತಮ್ಮನ ದೇಹನ ತಗೊಂಬಂದು ಇಲ್ಲಿ ಇದನ್ನ ಮಾಡಿದ್ದೀನಿ. ಆದ್ರೆ ನಾನು ಹೇಗೆ ಹೋಗಿ ಕೇಳಿದೆ ಅಂತ ಹೇಳ್ತೀಯಾ? ನಾನು ಒಬ್ರು ಮನುಷ್ಯರ ರೂಪದಲ್ಲಿ ಹೋಗಿ ಅವ್ರ ಅಕ್ಕ ಅಂತಾನೆ ತಿಳ್ಕೊ ಹಾಗೆ ಮಾಡಿ ಕರ್ಕೊಂಡು ಬಂದೆ. ನನ್ನ ತಮ್ಮನ ದೇಹನ ನಿನ್ನ ಗಂಡನ್ಗೆ ಹಾಕ್ದೆ. ಈಗ ನನ್ನ ತಮ್ಮನ ರೂಪದಲ್ಲಿ ಇರೋನೇ ನಿನ್ನ ಗಂಡ. ಆದ್ರೂ ಅವನು ಸ್ವಲ್ಪ ಮನಸ್ಸು ಕೆಟ್ಟಾಗಿದೆ ನಿನ್ನ ಗಂಡಂದು. ಆದ್ರೆ ನನ್ನ ತಮ್ಮ ತುಂಬಾ ಒಳ್ಳೆಯವನು, ಅವನನ್ನು ಚೆನ್ನಾಗಿ ನೋಡ್ಕೊ, ನಿನ್ ಮುಂದೆ ಒಳ್ಳೇದಾಗತ್ತೆ. ಹ್ಮ್ ಎಷ್ಟೇ ಆದ್ರೂ ನಿನ್ನ ಸೋದರ ಮಾವನೇ ನಿನಗೆ ಸಿಕ್ಕಂಗಾಗಿದೆ. ಮನಸ್ಸು ಮಾತ್ರ ನಿನ್ನ ಗಂಡಂದು. ಆಯ್ತಾ? ನಾನು ಬರ್ತೀನಿ ಮಗಳೇ. ಇನ್ನು ಮುಂದೆ ನಿನ್ನ ಗಂಡ ಉಂಟು, ನೀನುಂಟು. ನಾನು ಏನೇ ತೊಂದರೆ ಆದಾಗ ಮಾತ್ರ ಬರ್ತೀನಿ ಬರ್ತೀನಿ.
ಅಯ್ಯೋ, ಹಾಗಾದ್ರೆ ಇವನು ನನ್ನ ಮಾವನ? ನನ್ನ ಮಾವನ ಮುಖ ಇವ್ರಿಗೆ ಹಾಕಿದಾರ? ಸರಿ, ಆದರೆ ನಾನು ಹೇಗೆ ಒಬ್ಬರ ಮೂತಿಯಿಂದ ಒಬ್ಬರ ಜೊತೆ ಜೀವನ ಮಾಡೋದು ಗೊತ್ತಿಲ್ಲ. ಆದ್ರೂ ಇವ್ರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು. ಎಷ್ಟೇ ಆದರೂ ನನ್ನ ಗಂಡ ಅಲ್ವಾ? ರೀ, ನೀರು ಬೇಕಾ?
ಬೇಡ ಲಕ್ಷ್ಮಿ, ಯಾಕೋ ತಲೆ ನೋಸ್ತಾ ಇದೆ, ಒಂದು ಸ್ವಲ್ಪ ತಲೆ ಹಿಚಕ್ತೀಯಾ?
ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳ ಇವಳಾರ ವರತಿ ಒಡತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳ ಇವಳಿಗಾರ ಗೆಳತಿ ಒಡತಿ. ತಾರೆ ಸುಮಾತೆ ಕರುಣೆ ಸ್ವರೂಪೇ ಲಲಿತೇಶು ಮಾತಾ ಕ್ಷಮೆಯ ಧರಿತ್ರಿ..